ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ದಂಡೋತ್ಪತ್ತಿ ಕ್ರಮವನ್ನು ತಿಳಿಸುವುದಕ್ಕಾಗಿ ವಸುಹೋಮ ಮಾಂಧಾತ್ರಗಳ ಸಂವಾದವನ್ನು ಹೇಳಿದುದು ಎಂಬ 122ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಧರ್ಮಪುತ್ರ, ಇದೇ ವಿಷಯದಲ್ಲಿ ಒಂದು ಇತಿಹಾಸವನ್ನು ಉದಾಹರಿಸುವರು. ಅಂಗದೇಶದಲ್ಲಿ ತಪಸ್ವಿಯು ಧರ್ಮರಥನು ಶ್ರೀಮಂತನೂ ಆದ ವಸುಹೋಮನೆಂಬ ರಾಜನಿದ್ದನು. ಒಮ್ಮೆ ಆತನು ಹಿಮವತ್ ಪರ್ವತದಲ್ಲಿ ದೇವ ಋಷಿಗಳಿಂದ ಸೇವಿತವಾದ ಮುಂಜ ಪೃಷ್ಠವೆಂಬ ಶಿಖರದಲ್ಲಿ ತನ್ನ ಪತ್ನಿಯೊಡನೆ ವಾಸ ಮಾಡುತ್ತಿದ್ದನು. ಹಿಂದೆ ರಾಮನು ಅಲ್ಲಿದ್ದ ಮುಂಜವೆಂಬ ವೃಕ್ಷದ ಕೆಳಗೆ ಜಟೆಯನ್ನು ಬಿಡಿಸುವುದಕ್ಕಾಗಿ ಆಜ್ಞೆಯನ್ನು ಕೊಟ್ಟುದರಿಂದ ಅದಕ್ಕೆ ಋಷಿಗಳು ಅದು ಮೊದಲು ಮುಂಜ ಪೃಷ್ಠವೆಂದು ಹೆಸರಿಟ್ಟರು. ರುದ್ರನಿಗೂ ಅದು ನಿವಾಸವಾಗಿದ್ದಿತು. ಶಾಸ್ತ್ರೋಕ್ತ ಗುಣಗಳಿಂದ ಕೂಡಿದ ಆ ರಾಜನು ಅಲ್ಲಿದ್ದ ಬ್ರಾಹ್ಮಣರ ಸಮ್ಮತಿಯಿಂದ ಆ ಪರ್ವತ ಶಿಖರದಲ್ಲಿ ದೇವರ್ಷಿಯಂತೆ ವಾಸ ಮಾಡುತ್ತಿರುವಾಗ ಇಂದ್ರ ಸಖನಾದ ಮಾಂಧಾತ್ರವೆಂಬ ರಾಜನು ಒಮ್ಮೆ ಅಲ್ಲಿಗೆ ಬಂದು ಮಹಾ ತಪಸ್ವಿಯಾಗಿದ್ದ ಆ ವಸುಹೋಮನ ಮುಂದೆ ವಿನಯದಿಂದ ನಿಂತನು. ವಸುಹೋಮನು ಅತಿಥಿಯಾಗಿ ಬಂದ ಮಾಂಧಾತನಿಗೆ ಅರ್ಘ್ಯ ಪಾದ್ಯಗಳನ್ನು, ಮಧುಪರ್ಕಕ್ಕಾಗಿ ಪಶುವನ್ನು ಕೊಟ್ಟು ಆತನ ಮತ್ತು ಅವನ ರಾಜ್ಯದ ಸಪ್ತಾಂಗಗಳ ಕ್ಷೇಮವನ್ನು ವಿಚಾರಿಸಿದನು. ಹಿಂದಿನಿಂದಲೂ ಸಜ್ಜನರಿಂದ ಅನುಸರಿಸಲ್ಪಟ್ಟ ಆಚಾರ ವಿಧಿಗಳನ್ನು ಅನುಸರಿಸುತ್ತಿರುವ ಆ ಮಾಂಧಾತನನ್ನು ನೋಡಿ ವಸುಹೋಮನು, ರಾಜೇಂದ್ರ, ನನ್ನಿಂದ ನಿನಗೆ ಆಗಬೇಕಾದುದೇನು ಎಂದನು. ಆಗ ಮಾಂಧಾತನು ಸಂತೋಷದಿಂದ ವಸುಹೋಮನನ್ನು ನೋಡಿ, ಓ ಮಹಾತ್ಮ, ನೀನು ಮಹಾಪ್ರಾಜ್ಞನು, ಶುಕ್ರ ಬೃಹಸ್ಪತಿಗಳ ದಂಡನೀತಿ ಶಾಸ್ತ್ರಗಳನ್ನೆಲ್ಲ ಚೆನ್ನಾಗಿ ತಿಳಿದವನು. ಆದುದರಿಂದ ಲೋಕದಲ್ಲಿ ದಂಡವೆಂಬುದು ಮೊದಲು ಹುಟ್ಟಿದುದು ಹೇಗೆ, ದಂಡೋತ್ಪತ್ತಿಗೆ ಮೊದಲು ಲೋಕರಕ್ಷಣಕ್ಕಾಗಿ ಎಚ್ಚರಗೊಂಡಿದ್ದುದು ಯಾವುದು, ಅದು ಹೇಗೆ ಕೊನೆ ಮುಟ್ಟಿತು, ಈಗ ದಂಡವು ಕ್ಷತ್ರಿಯರನ್ನೇ ಏಕೆ ಆಶ್ರಯಿಸಿದೆ, ಇದನ್ನೆಲ್ಲ ನೀನು ಯಥಾಸ್ಥಿತವಾಗಿ ನನಗೆ ತಿಳಿಸಿ ನನ್ನಿಂದ ಗುರುದಕ್ಷಿಣೆಯನ್ನು ಪಡೆಯಬೇಕು ಎಂದನು. ಅದಕ್ಕೆ ವಸುಹೋಮನು, ರಾಜೇಂದ್ರ, ಲೋಕವನ್ನು ಧರಿಸತಕ್ಕ ದಂಡವು ಮೊದಲು ಹುಟ್ಟಿದ ರೀತಿಯನ್ನು ತಿಳಿಸುವೆನು. ಧರ್ಮಕ್ಕೆ ಅದೇ ಆಶ್ರಯವೆನಿಸುವುದು. ಅದು ಸನಾತನವಾದುದು. ಪ್ರಜಾ ರಕ್ಷಣೆಗಾಗಿಯೂ ಮೇಲ್ಮೆಗಾಗಿಯೂ ಅದು ಏರ್ಪಟ್ಟಿರುವುದು. ಲೋಕಪಿತಾಮಹನಾದ ಬ್ರಹ್ಮನು ಒಮ್ಮೆ ಯಾಗವನ್ನು ಮಾಡಬೇಕೆಂದು ಬಯಸಿದನು. ಆಗ ಅವನಿಗೆ ಸರಿಯಾದ ಋತ್ವಿಕ್ಕು ದೊರೆಯಲಿಲ್ಲವಂತೆ. ಆ ದೇವನು ಇದಕ್ಕಾಗಿ ಬಹುವರ್ಷಗಳವರೆಗೆ ತನ್ನ ಮನಸ್ಸಂಕಲ್ಪದಿಂದ ಒಂದು ಗರ್ಭವನ್ನು ಧರಿಸಿದನು. ಸಹಸ್ರ ವರ್ಷಗಳು ಕಳೆದ ಮೇಲೆ ಒಮ್ಮೆ ಆತನು ಬಲವಾಗಿ ಸೀನುವಾಗ ಆ ಗರ್ಭವು ಹೊರಗೆ ಬಿದ್ದಿತು. ಆ ಗರ್ಭವೇ ಶುಪನೆಂಬ ಪ್ರಜಾಧಿಪತಿಯಾಗಿ ಆ ಬ್ರಹ್ಮನ ಯಾಗದಲ್ಲಿ ಅವನೇ ಋತ್ವಿಕ್ಕಾದನು.
ಆ ಸತ್ರಯಾಗವನ್ನು ನಡೆಸುವಾಗ ಬ್ರಹ್ಮನು ಕೇವಲ ಶಾಂತನಾಗಿ ದೀಕ್ಷೆಯನ್ನು ವಹಿಸಿ ಯಜಮಾನ ರೂಪದಿಂದಿದ್ದನು. ಆ ಕಾಲದಲ್ಲಿ ಅವನ ಉಗ್ರ ರೂಪದಲ್ಲಿ ನೆಲೆಸಿದ್ದ ದಂಡವೆಂಬುದು ನಿರಾಶ್ರಯವಾಗಿ ಎಲ್ಲಿಯೋ ಅದೃಶ್ಯವಾಯಿತು. ಒಡನೆಯೇ ಪ್ರಾಣಿಗಳಲ್ಲಿ ಸಂಕಟ ಉಂಟಾಗಿ ಕಾರ್ಯ ಅಕಾರ್ಯಗಳ ವಿವೇಚನೆ ತಪ್ಪಿತು. ಭೋಜ್ಯವಾವುದು, ಅಭೋಜ್ಯವಾವುದು, ಯಾವುದನ್ನು ಕುಡಿಯಬಹುದು, ಯಾವುದನ್ನು ಕುಡಿಯಬಾರದು ಎಂಬ ವಿವೇಕವು ತಪ್ಪಿಹೋಯಿತು. ಕಾರ್ಯಗಳಿಗೆ ಸಿದ್ಧಿಯಿಲ್ಲದಂತಾಯಿತು. ಜನರಲ್ಲಿ ಒಬ್ಬರನ್ನೊಬ್ಬರು ಹಿಂಸಿಸತೊಡಗಿದರು. ಸ್ತ್ರೀ ಪುರುಷರಲ್ಲಿ ಯಾರನ್ನು ಯಾರು ಸೇರಬಹುದು, ಯಾರಲ್ಲಿ ಸೇರಬಾರದೆಂಬ ನಿರ್ಣಯವೇ ತಪ್ಪಿಹೋಯಿತು. ಇದು ಇಂತಹವರ ಸ್ವತ್ತೆಂಬ ನಿಯಮವಿಲ್ಲದಂತೆ ಆಯಿತು. ಹಲವು ನಾಯಿಗಳು ಒಂದೇ ಮಾಂಸಪಿಂಡಕ್ಕೆ ಬಂದು ಬೀಳುವಂತೆ ಜನರು ಒಬ್ಬರ ಸ್ವತ್ತನ್ನು ಮತ್ತೊಬ್ಬರು ಅಪಹರಿಸತೊಡಗಿದರು. ಬಲಾಢ್ಯರು ಬಲಹೀನರನ್ನು ಕೊಲ್ಲುತ್ತಿದ್ದರು. ಲೋಕದಲ್ಲಿ ಮರ್ಯಾದೆ ಎಂಬುದೇ ಇಲ್ಲದಂತೆ ಆಯಿತು. ಆಗ ಪಿತಾಮಹನು ಭಗವಂತನು ವರಪ್ರದನು ಆದ ವಿಷ್ಣುವನ್ನು ಪೂಜಿಸಿ ಮಹಾದೇವನಾದ ಶಂಕರನನ್ನು ಕುರಿತು, ಓ ಶಂಕರ, ಈ ಭಾಗದಲ್ಲಿ ನೀನು ಅನುಗ್ರಹವನ್ನು ಮಾಡಬೇಕು. ಧರ್ಮ ರಕ್ಷಣೆಯ ವಿಷಯದಲ್ಲಿ ಈ ವಿಷ್ಣುವು ನಿನಗೆ ಸಹಾಯಕನಾಗಿರುವನು. ನೀನು ಎಲ್ಲ ಕಾರ್ಯಕ್ರಮಗಳನ್ನು ಬಲ್ಲವನು. ಸಮಸ್ತ ಪ್ರಾಣಿಗಳಿಗೂ ನೀನು ಉತ್ತಮವಾದ ಗತಿಯೆನಿಸಿರುವೆ. ಈಗ ಲೋಕದಲ್ಲಿ ಉಂಟಾಗಿರುವ ಅಕ್ರಮವು ಹೇಗೆ ತಪ್ಪುವುದು, ಅದಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಬೇಕು ಎಂದನು. ಆಗ ಶೂಲಧಾರಿಯಾದ ಮಹಾದೇವನು ಜಗತ್ಕಾರಣನಾದ ಭಗವಂತನನ್ನು ಧ್ಯಾನಿಸಿ ಬ್ರಹ್ಮೇಂದ್ರ ವಿಷ್ಣುಗಳೊಡನೆಯೂ ಎಲ್ಲ ದೇವ ಅಸುರರೊಡನೆಯೂ ಸೇರಿ ಲೋಕನೀತಿಯನ್ನು ನೆಲೆಗೊಳಿಸುವುದಕ್ಕಾಗಿ ತನ್ನಿಂದ ತಾನೇ ತನ್ನನ್ನು ದಂಡರೂಪದಿಂದ ಸೃಷ್ಟಿಸಿದನು. ಧರ್ಮವನ್ನೇ ಪಾದವಾಗಿ, ಅಂದರೆ ಆಧಾರವಾಗಿ ಉಳ್ಳ ಆ ದಂಡರೂಪದಿಂದ ಸರಸ್ವತಿ ದೇವಿಯು ದಂಡನೀತಿ ಎಂಬ ಶಾಸ್ತ್ರವನ್ನು ಸೃಷ್ಟಿಸಿದಳು. ಅದು ತ್ರೈಲೋಕ್ಯದಲ್ಲಿಯೂ ಪ್ರಸಿದ್ಧಿ ಹೊಂದಿತು. ಈ ದಂಡವು ಪಾಪ ಮಾಡಿದವರಲ್ಲಿ ನೆಲೆಸಲ್ಪಡುವುದರಿಂದ ಅದಕ್ಕೆ ದಂಡನೀತಿ ಎಂಬ ಹೆಸರಾಯಿತು. ಶೂಲಧಾರಿಯಾದ ಮಹಾದೇವನು ತಿರುಗಿ ಬಹಳ ಹೊತ್ತಿನವರೆಗೆ ಧ್ಯಾನಿಸಿ ಆ ದಂಡನೀತಿ ಪ್ರಯೋಗಕ್ಕಾಗಿ ಅನೇಕ ಪ್ರಮಾಣಗಳನ್ನು, ಶಾಸ್ತ್ರಗಳನ್ನು, ಚತುರ್ವಿದ್ಯೆಗಳನ್ನು, ಅವುಗಳ ಅಂತರ್ಭೇದಗಳನ್ನು ಸೃಷ್ಟಿಸಿದನು. 4 ವೇದಗಳು, 6 ವೇದಾಂಗಗಳು, ಮೀಮಾಂಸೆ, ನ್ಯಾಯ, ಪುರಾಣ, ಧರ್ಮಶಾಸ್ತ್ರಗಳೆಂಬ 14 ವಿದ್ಯೆಗಳು, ಆಯುರ್ವೇದ, ಧನುರ್ವೇದ, ಗಾಂಧರ್ವ ವೇದಗಳೆಂಬುವು 3, ಅಲ್ಪಶಾಸ್ತ್ರವು ಸೇರಿ ಈ 18 ವಿದ್ಯೆಗಳು ಧರ್ಮವಿಧಿಗೆ ಸಂಬಂಧಪಟ್ಟ ವಿದ್ಯೆಗಳೇ ಆದವು. ಮಹೇಶ್ವರನು ಈ ವಿದ್ಯೆಗಳ ಅಂತರ್ಭಾಗಗಳನ್ನು ವಿವರಿಸಿದನು. 300 ಶಾಸ್ತ್ರಗಳು, 70 ಮಹಾತಂತ್ರಗಳು ಇವೆಲ್ಲ ಆ ಮಹಾದೇವನಿಂದ ಹೇಳಲ್ಪಟ್ಟ ಆ 18 ವಿದ್ಯೆಗಳ ಅಂತರ್ಭೇದಗಳೇ. ಪ್ರಸಿದ್ಧವಾದ ಪಾಶುಪತ, ಪಾಂಚರಾತ್ರ ತಂತ್ರಗಳು, ಸಾಂಖ್ಯಯೋಗ ಶಾಸ್ತ್ರಗಳು, ಲೋಕಾಯತ ತಂತ್ರಗಳು, ಬಹುತುಲಾಖ್ಯ ತಂತ್ರವು, ದೇವತೆಗಳಿಗೆ ಸಂಬಂಧಪಟ್ಟ ತರ್ಕ ವಿದ್ಯೆಯು, ಸುಖ ದುಃಖಗಳನ್ನು ನಿರೂಪಿಸತಕ್ಕ ಶಾಸ್ತ್ರವು, 8 ಬಗೆಯ ತರ್ಕ ವಿದ್ಯೆಗಳು, ನ್ಯಾಯಶಾಸ್ತ್ರವು, ಅಷ್ಟಾದಶ ಪುರಾಣಗಳು, ಸಂಹಿತೆಗಳು ಅವನಿಂದಲೇ ಏರ್ಪಟ್ಟವು. ರಾಜೇಂದ್ರ, ಧರ್ಮಶಾಸ್ತ್ರ, ಪುರಾಣ, ವೇದಗಳೆಂಬವೆಲ್ಲವೂ ಒಂದೇ ಅರ್ಥವುಳ್ಳವುಗಳೇ ಹೊರತು ಬೇರೆಯಲ್ಲ. ದೇವದೇವನಾದ ಶಂಕರನು ನಾನಾ ವಿಷಯಕಗಳಾದ ಸಮಸ್ತ ಶಾಸ್ತ್ರಗಳನ್ನು, ಕಾಲಜ್ಞಾನಗಳನ್ನು, 64 ಕಲೆಗಳನ್ನು, ಉತ್ತರ ಖಂಡದಿಂದೊಡಗೂಡಿದ ಆಯುರ್ವೇದವನ್ನು, 18 ವಿಭಾಗಗಳುಳ್ಳ ದಂಡ ನೀತಿಯನ್ನು, ಗಾಂಧರ್ವ ಶಾಸ್ತ್ರವನ್ನು, ಹಲವು ಇತಿಹಾಸಗಳನ್ನು ವಿರಚಿಸಿದನು. ಹೀಗೆ ಶಬ್ದಾರ್ಥಗಳನ್ನೊಳಗೊಂಡ ಎಲ್ಲ ವಿದ್ಯೆಗಳು, ಅವುಗಳ ವಿಸ್ತಾರ ರೂಪಗಳಾದ ಸಾವಿರಾರು ವಿಭಾಗಗಳು ಆ ಶಂಕರನಿಂದಲೇ ಮೊದಲು ವಿವರಿಸಲ್ಪಟ್ಟವು. ವೇದ ಒಂದೇ ಈ ಅಂತರ್ಭೇದಗಳಿಂದ ವಿಸ್ತೃತವಾಗಿ ದೇವತೆಗಳಿಂದಲೂ ಋಷಿಗಳಿಂದಲೂ ಗಂಧರ್ವರಿಂದಲೂ ಬಾರಿ ಬಾರಿಗೂ ಅಭ್ಯಸಿಸಲ್ಪಡುವುದು. ಸಂಗ್ರಹ ರೂಪವಾದ 4 ವೇದಗಳು, ಅದರ ವಿವರಣ ರೂಪವಾಗಿ ಪೂರ್ವಿಕರಿಂದ ಹೇಳಲ್ಪಟ್ಟ ವೇದವಾದಗಳು ಲೋಕ ಪ್ರಸಿದ್ಧವಾಗಿ ಹರಡಿವೆ. ಇವುಗಳನ್ನು ಚೆನ್ನಾಗಿ ಪಠಿಸಿದವನೇ ವೇದ ಪಾರಂಗತನೆನಿಸುವನು. ರುದ್ರನು, ವಿಷ್ಣು, ಇಂದ್ರನು, ಬೃಹಸ್ಪತಿ, ಶುಕ್ರನು, ಧರ್ಮಜ್ಞನಾದ ಸ್ವಯಂಭುವ ಮನುವು, ಬ್ರಹ್ಮದೇವನು, ಇವರೆಲ್ಲರೂ ವೇದ ಪಾರಂಗತರು. ಇವರೆಲ್ಲರ ಅನುಗ್ರಹ ಬಲದಿಂದ ವ್ಯಾಸನು ವೇದ ಪಾರಂಗತನೆನಿಸಿದನು. ಶಂತನು ಪುತ್ರನಾದ ನಾನು ವಿಷ್ಣು, ಶಂಕರ, ಬ್ರಹ್ಮರ ಅನುಗ್ರಹದಿಂದ ವೇದ ಪಾರಂಗತನೆಂದು ಹೇಳಲ್ಪಡುವೆವು. ಯಾಜ್ಞವಲ್ಕ್ಯನು ವೇದ ಪಾರಂಗತನೆನಿಸಿರುವನು. ಆದಿಕಲ್ಪದಲ್ಲಿ ವಿಷ್ಣು, ಬ್ರಹ್ಮ, ಶಿವರಿಂದ ಸೃಷ್ಟಿಸಲ್ಪಟ್ಟ ಆ ಎಲ್ಲ ವಿದ್ಯೆಗಳು ಒಂದೊಂದು ಕಲ್ಪದಲ್ಲಿಯೂ ತತ್ವಜ್ಞರಾದ ಮಹರ್ಷಿಗಳಿಂದಲೂ ಋಷಿ ಕುಮಾರರಿಂದಲೂ ಒಂದಾಗಿ ಸೇರಿದ ಋಷಿ ಸಂಘಗಳಿಂದಲೂ ಮೇಲೆ ಮೇಲೆ ಹಲವು ತೆರನಾಗಿ ವಿಭಜಿಸಲ್ಪಡುತ್ತಿವೆ. ಅದರಿಂದ ಆಚೆಗೆ ತಿರುಗಿ ಸತ್ಪುರುಷರಿಂದಲೂ ವಿಭಜಿಸಲ್ಪಡುತ್ತಿದೆ. ಹೀಗೆ ಸರಸ್ವತಿಯು ಪೂರ್ವ ಜನ್ಮಗಳಿಂದ ಹಲವು ವಿಧದಿಂದ ವಿಸ್ತರಿಸಲ್ಪಟ್ಟಿತು. ಆಮೇಲೆ ಶೂಲ ವರಾಯುಧನೆನಿಸಿದ ಭಗವಂತನಾದ ಶಿವನು ತಿರುಗಿ ಬಹಳ ಹೊತ್ತು ಧ್ಯಾನಿಸಿ ಒಂದೊಂದು ವರ್ಗಕ್ಕೆ ಒಬ್ಬೊಬ್ಬನನ್ನು ದಂಡಾಧಿಪತಿಯನ್ನಾಗಿ ನಿಯಮಿಸಿದನು. ದೇವತೆಗಳು ಸಹಸ್ರಾಕ್ಷನಾದ ಇಂದ್ರನನ್ನು ತಮಗೆ ಪ್ರಭುವನ್ನಾಗಿ ಮಾಡಿಕೊಂಡರು. ಹಾಗೆಯೇ ಪಿತೃದೇವತೆಗಳು ಸೂರ್ಯಪುತ್ರನಾದ ಯಮನನ್ನು ಪ್ರಭುವನ್ನಾಗಿ ವರಿಸಿದರು. ವರುಣನು ಜಲಾಧಿಪತಿಯಾದನು. ಕುಬೇರನು ರಾಕ್ಷಸರಿಗೂ ಧನಕ್ಕೂ ಪ್ರಭುವಾದನು. ಮೇರುವು ಪರ್ವತಗಳಿಗೂ, ಸಮುದ್ರವು ನದಿಗಳಿಗೂ, ಮೃತ್ಯುವು ಪ್ರಾಣಿಗಳಿಗೂ, ಅಗ್ನಿಯು ತೇಜಸ್ಸುಗಳಿಗೂ ಪ್ರಭುಗಳಾದರು. ಮಹಾತ್ಮನು ದೇವಶ್ರೇಷ್ಠನೂ ಆದ ವಿಶಾಲಾಕ್ಷನು ರುದ್ರರಿಗೆ ಪ್ರಭುವು ರಕ್ಷಕನೂ ಆದನು. ಏಕಾದಶ ರುದ್ರರು ಇವನ ಮೂರ್ತಿಯಿಂದಲೇ ಉದ್ಭವಿಸಿದವರು. ಭಗವಂತನಾದ ಶಿವನೇ ಆ ನಾನಾ ರೂಪಗಳನ್ನು ತಾಳಿರುವನು.
ಬ್ರಾಹ್ಮಣರಿಗೆ ವಸಿಷ್ಠನು, ವಸುಗಳಿಗೆ ಅಗ್ನಿಯು, ತೇಜಸ್ಸುಗಳಿಗೆ ಸೂರ್ಯನು, ನಕ್ಷತ್ರಗಳಿಗೆ ಚಂದ್ರನು, ಲತೆಗಳಿಗೆ ಸೂರ್ಯದೇವನು, ಪ್ರಾಣಿಗಳಿಗೆ 12 ಭುಜಗಳುಳ್ಳ ಕುಮಾರಸ್ವಾಮಿಯು ಪ್ರಭು ಪದವಿಯಲ್ಲಿ ನಿಯಮಿಸಲ್ಪಟ್ಟರು. ವೃದ್ಧಿ ನಾಶಗಳಿಗೆ ಕಾರಣವು ಎಲ್ಲಕ್ಕೂ ಪ್ರಭುವೂ ಆದ ಕಾಲನನ್ನು ಶಸ್ತ್ರ, ಶತ್ರು, ಯಮ ಕರ್ಮಗಳೆಂಬ ಅಥವಾ ರೋಗ ಅಪಥ್ಯದಲ್ಲಿ ಚಾಪಲ್ಯ ಯಮ ಕರ್ಮಗಳೆಂಬ 4 ಬಗೆಯ ಮೃತ್ಯುವಿಗೂ ಸುಖ ದುಃಖಗಳಿಗೂ ಪ್ರಭುವನ್ನಾಗಿ ಮಾಡಿದನು. ದೇವದೇವನು ಪುರುಷ ಶ್ರೇಷ್ಠನೂ ಆದ ಆ ಶಿವನೇ ಎಲ್ಲ ರುದ್ರರಿಗೆ ಈಶ್ವರನಾದನೆಂದು ವೇದವು ಹೇಳುವುದು. ಈಶ್ವರನು, ಚೇತನನು, ಕರ್ತನು, ಕಾರಣನು, ಪುರುಷನು, ತ್ರಿಮೂರ್ತಿಗಳು, ಚಂದ್ರ ಸೂರ್ಯರು, ಇಂದ್ರನು, ಈ ಬೇರೆ ಬೇರೆ ದೇವಕುಲದವರು ಆ ಭಗವಂತನೇ ಆಗಿದ್ದು ಪ್ರಪಂಚವನ್ನೆಲ್ಲ ತಾನೇ ಸೃಷ್ಟಿಸುವನು, ತಾನೇ ನುಂಗುವನು. ಜಗತ್ತೆಲ್ಲವೂ ಕೇವಲ ತಪೋಮಯವಾಗಿ ಅದೃಶ್ಯವಾಗಿರುವಾಗ ಆ ಸರ್ವೇಶ್ವರನೊಬ್ಬನೇ ಪ್ರಕಾಶಿಸುತ್ತಿರುವನು. ಆ ಭಗವಂತನು ತನ್ನಿಂದ ಆಚೆಗೆ ಬ್ರಹ್ಮಪುತ್ರನಾಗಿ ಹುಟ್ಟಿದ ಆ ಕ್ಷುಪನನ್ನು ಪ್ರಜೆಗಳಿಗೆಲ್ಲ ಅಧಿಪತಿಯನ್ನಾಗಿ ಮಾಡಿದನು. ಅವನು ಎಲ್ಲ ಧರ್ಮಜ್ಞರಲ್ಲಿ ಮೇಲೆನಿಸಿದನು. ರಾಜೇಂದ್ರ, ಆ ಯಜ್ಞವು ಮುಗಿದೊಡನೆ ಮಹಾದೇವನು ಧರ್ಮರಕ್ಷಣಾರ್ಥವಾದ ದಂಡವನ್ನು ವಿಷ್ಣುವಿನ ವಶಕ್ಕೊಪ್ಪಿಸಲು ಆಮೇಲೆ ವಿಷ್ಣುವು ಅಂಗೀರಸ ಮುನಿಗೂ, ಅವನು ಇಂದ್ರ ಮರೀಚಿಗಳಿಗೂ, ಮರೀಚಿಯು ಭೃಗುವಿಗೂ, ಭೃಗುವು ಋಷಿಗಳಿಗೂ, ಋಷಿಗಳು ಲೋಕಪಾಲಕರಿಗೂ, ಲೋಕಪಾಲಕರು ಕ್ಷುಪನಿಗೂ ಧರ್ಮಸಹಿತವಾದ ಆ ದಂಡವನ್ನು ಕೊಟ್ಟರು. ಕ್ಷುಪನು ಸೂರ್ಯಪುತ್ರನಾದ ಮನುವಿಗೆ ಕೊಟ್ಟನು. ಶ್ರಾದ್ದದೇವನೆಂಬ ಮನುವು ಧರ್ಮಾರ್ಥ ಕಾಮಗಳ ಸಾಧನೆಗಾಗಿ ಅದನ್ನು ತನ್ನ ಮಕ್ಕಳಿಗೆ ಕೊಟ್ಟನು. ದಂಡನೀತಿಯಲ್ಲಿ ನ್ಯಾಯದಿಂದ ವರ್ತಿಸಲು ಬಯಸುವವನು ನ್ಯಾಯ ಅನ್ಯಾಯಗಳನ್ನು ಚೆನ್ನಾಗಿ ತಿಳಿದೇ ಆ ದಂಡವನ್ನು, ಅಂದರೆ ಅಪರಾಧಗಳಿಗೆ ತಕ್ಕ ಶಿಕ್ಷೆಯನ್ನು ಸಲ್ಲಿಸಬೇಕು. ಅಂದರೆ ನ್ಯಾಯ ಅನ್ಯಾಯಗಳನ್ನು ಚೆನ್ನಾಗಿ ತಿಳಿದೇ ಆ ದಂಡವನ್ನು ಸಲ್ಲಿಸಬೇಕು. ದುಷ್ಟ ಶಿಕ್ಷಣಕ್ಕಾಗಿಯೇ ದಂಡವೆಂಬುದು ಏರ್ಪಟ್ಟಿತು. ರಾಜನು ಧನದಂಡವನ್ನು ಅಂದರೆ ಜುಲ್ಮಾನೆಯನ್ನು ವಿಧಿಸುವುದು ಜನಗಳಿಗೆ ಭೀತಿಯನ್ನು ಹುಟ್ಟಿಸುವುದಕ್ಕಾಗಿ ಮಾತ್ರವಲ್ಲದೆ ಅದರಿಂದ ತಾನು ಭಂಡಾರವನ್ನು ಹೆಚ್ಚಿಸಿಕೊಳ್ಳುವುದಕ್ಕಲ್ಲ. ಸ್ವಲ್ಪ ಕಾರಣಕ್ಕಾಗಿ ಅಂಗಚ್ಛೇದವನ್ನಾಗಲಿ ವಧ ಶಿಕ್ಷವನ್ನಾಗಲಿ ವಿಧಿಸಬಾರದು. ಶರೀರ ದಂಡನೆ, ಪರ್ವತದಿಂದ ತಳ್ಳಿಸುವುದು, ದೇಶದಿಂದ ಹೊರಡಿಸುವುದು, ಇಂತಹ ಕಠಿಣ ಶಿಕ್ಷೆಗಳನ್ನೆಲ್ಲ ಬಹಳ ಪ್ರಬಲವಾದ ಅಪರಾಧವಿದ್ದಾಗಲೇ ವಿಧಿಸಬೇಕು. ಮನುವು ಪ್ರಜಾರಕ್ಷಣೆಯನ್ನು ಉದ್ದೇಶಿಸಿ ಆ ದಂಡನೀತಿಯನ್ನು ತನ್ನ ಮಕ್ಕಳಿಗೆ ಕೊಟ್ಟ ಮೇಲೆ ಅದು ಪರಂಪರೆಯಾಗಿ ರಾಜರಲ್ಲಿ ನಡೆದು ಬರುತ್ತಿದೆ. ರಾಜ, ಮೊದಲು ಇಂದ್ರನು ಈ ದಂಡದಿಂದಲೇ ನಿಯಮಿತನಾಗಿ ನಡೆದನು. ಅವನಿಂದ ಅಗ್ನಿಯು, ಅಗ್ನಿಯಿಂದ ವರುಣನು, ವರುಣನಿಂದ ಪ್ರಜಾಧಿಪತಿಯು, ಲೋಕ ನಿಯಾಮಕನಾದ ಅವನಿಂದ ಧರ್ಮವು, ಧರ್ಮದಿಂದ ಬ್ರಹ್ಮಪುತ್ರನೆನಿಸಿದ ವ್ಯವಸಾಯವು ಬೆಳಗಿದವು. ಆ ವ್ಯವಸಾಯದಿಂದ ತೇಜಸ್ಸು, ತೇಜಸ್ಸಿನಿಂದ ಓಷಧಿಗಳು, ಓಷಧಿಗಳಿಂದ ಪರ್ವತಗಳು, ಪರ್ವತಗಳಿಂದ ರಸಗಳು, ರಸಗುಣದಿಂದ ನಿರತಿ ದೇವಿಯು, ನಿರತಿ ದೇವಿಯಿಂದ ಜ್ಯೋತಿಗಳು, ಜ್ಯೋತಿಗಳಿಂದ ಸ್ಥಿರಾತ್ಮಕವಾದ ವೇದಗಳು, ವೇದಗಳಿಂದ ಪ್ರಭುವಾದ ಹಯಗ್ರೀವನು, ಆ ಹಯಗ್ರೀವನಿಂದ ಪಿತಾಮಹನು ಅವ್ಯಯನು ಆದ ಬ್ರಹ್ಮನು, ಬ್ರಹ್ಮನಿಂದ ಶಿವನು, ಶಿವನಿಂದ ವಿಶ್ವೇ ದೇವತೆಗಳು, ವಿಶ್ವೇ ದೇವತೆಗಳಿಂದ ಋಷಿಗಳು, ಋಷಿಗಳಿಂದ ಸೋಮನು, ಸೋಮನಿಂದ ಸನಾತನ ದೇವತೆಗಳು, ದೇವತೆಗಳಿಂದ ಬ್ರಾಹ್ಮಣರು, ಬ್ರಾಹ್ಮಣರಿಂದ ಕ್ಷತ್ರಿಯರು ಧರ್ಮಬದ್ಧರಾಗಿ ಲೋಕವನ್ನು ರಕ್ಷಿಸುತ್ತಿರುವರು. ಆ ಕ್ಷತ್ರಿಯರ ಬಲದಿಂದಲೇ ಲೋಕದಲ್ಲಿ ಸ್ಥಾವರ ಜಂಗಮಗಳೊಡನೆ ಸಮಸ್ತ ಪ್ರಜೆಗಳು ನೆಲೆಗೊಂಡಿರುವರು. ಆ ಪ್ರಜೆಗಳಲ್ಲಿ ದಂಡವು ಎಚ್ಚರಗೊಂಡಿರುವುದು. ಎಲ್ಲವನ್ನೂ ನಿಯಮಿಸತಕ್ಕ ಆ ದಂಡವು ಪಿತಾಮಹನಿಂದ ಜನಿಸಿ ಪ್ರಭುವೆನಿಸಿರುವುದು. ಆದಿ ಮಧ್ಯಾಂತಗಳಲ್ಲಿಯೂ ಕಾಲವೆಂಬುದು ಎಚ್ಚರಗೊಂಡಿರುವುದು. ಎಲ್ಲಕ್ಕೂ ಅದು ನಿಯಾಮಕವು. ದೇವದೇವನು ಪ್ರಜಾಧಿಪತಿಯೂ ಆದ ಶಿವನೇ ಕಾಲರೂಪದಿಂದ ಸದಾ ಎಚ್ಚರಗೊಂಡು ಕಪರ್ದಿಯೆಂದು, ಶಂಕರನೆಂದು, ರುದ್ರನೆಂದು, ಭವನೆಂದು, ಸ್ಥಾಣುವೆಂದು, ಉಮಾಪತಿಯೆಂದು ನಾಮಾಂತರಗಳಿಂದ ಕರೆಯಲ್ಪಡುವನು. ದಂಡವೆಂಬುದು ಹೀಗೆ ಆದಿ ಮಧ್ಯಾಂತಗಳಲ್ಲಿಯೂ ನಾನಾ ರೂಪಗಳಿಂದ ಬೇರೆ ಬೇರೆ ಆಶ್ರಯಗಳಿಂದ ಸದಾ ಎಚ್ಚರಗೊಂಡಿರುವುದು. ಆದುದರಿಂದ ಧರ್ಮಜ್ಞನಾದ ರಾಜನು ಆ ದಂಡವನ್ನು ಹಿಡಿದು ನ್ಯಾಯದಿಂದ ವರ್ತಿಸಬೇಕು ಎಂದನು. ಧರ್ಮಪುತ್ರ, ವಸುಹೋಮನು ಮಾಂಧಾತನಿಗೆ ಹೇಳಿದ ಈ ಮತವನ್ನು ಯಾವನು ಚೆನ್ನಾಗಿ ಕೇಳಿ ಅದರಂತೆ ನಡೆಯುವನೋ ಅವನು ಉತ್ತಮ ಲೋಕಗಳನ್ನು ಹೊಂದುವನು. ಧರ್ಮಕ್ಕೆ ಕಟ್ಟುಪಡಿಸಿ ಸಕಲ ಲೋಕವನ್ನು ನಿಯಮಿಸತಕ್ಕ ದಂಡವನ್ನು ಕುರಿತು ನಿನಗೆ ಎಲ್ಲವನ್ನೂ ವಿವರಿಸಿರುವೆನು. ಇದೇ ವಿಷಯದಲ್ಲಿ ಹಿಂದೆ ಮಾಂಧಾತನಿಗೆ ವಸುಹೋಮನಿಂದ ಹೇಳಲ್ಪಟ್ಟ ಪ್ರಸಿದ್ಧವಾದ ಇತಿಹಾಸವೇ ಇದು ಎಂದನು. ಇದು 122ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.